ಏನೇನಿದೆ ಎಲ್ಲ ಬಿಡುಗಡೆ ಮಾಡಪ್ಪ. ಅಯ್ಯೋ ಪಾಪ ಕಾರಲ್ಲೇ ಇಟ್ಕೊಂಡು ಓಡ್ತಾವ್ರಂತಲ್ಲ, ಕಾರಲ್ಲೇ ಇಟ್ಕೊಂಡು ಓಡ್ತಾವ್ರಂತಲ್ಲ ದಾಖಲೆಗಳನ್ನ. ಬಿಡಪ್ಪ, ಕಾರಲ್ಲೇ ಯಾಕೆ ಇಟ್ಕೊಂಡಿದ್ದೀಯ? ಜನಗಳ ಮುಂದೆ ಇಡಪ್ಪ, ನಿಮ್ಮ ಮುಂದೆ ಕೂಡ ಕೇಳಿ ಏನೇನು ದಾಖಲೆ ಇಟ್ಕೊಂಡವ್ರೆ.
ತಾವು ದಾಖಲೆಗಳು ಬಿಡುಗಡೆ ಮಾಡ್ತೀರಾ ಸರ್?
ನಾನು ದಾಖಲೆ ಬಿಡುಗಡೆ ಮಾಡೋದೆಲ್ಲ ಬರ್ತಾ ಇದೆಯಲ್ಲ, ಬೇಕಾದಷ್ಟು ಮಾಡ್ಕೊಂಡು ಗಾಜಿನ ಮನೇಲಿ ಕೂತಿರೋರು ಅವರು.
ಅಲ್ಲ, ತಮ್ಮ ಹತ್ರನೇ ಇದೆ ಅಂತ ಹೇಳ್ತೀರಿ.
ನಾನು ಬೀದಿಲಿ ನಿಂತಿದ್ದೀನಿ, ನಾನು ಯಾಕೆ ಭಯ ಬೀಳಲಿ? ಅದ್ಯಾವುದು ಸಾಯಿ ವೆಂಕಟೇಶ್ವರ ಏನು ಮಾಡ್ತೀರಿ ಅದರಲ್ಲಿ? ಏನಿದೆ ಅದರಲ್ಲಿ ಸಾಯಿ ವೆಂಕಟೇಶ್ವರದಲ್ಲಿ? ನೋಡಿದಿರ ಹೋಗಲಿ ಸರಿಯಾಗಾದ್ರೂ, ಹೋಗ್ಲಿ ಯಾವ್ದಾದ್ರು ಕೇಸ್ ತಗೊಳ್ಳೋದಾದ್ರೂ ಯಾವ್ದಾದ್ರು ಸ್ವಲ್ಪ ಸ್ಟ್ರಾಂಗ್ ಆಗಿರೋದಾದ್ರೂ ಹುಡುಕ್ಬಾರ್ದಾ?
ಬೇನಾಮಿ ಅಂತ ಹೇಳ್ತೀರ
ಯಾವ ಬೇನಾಮಿ? ಯಾವ್ದು ಬೇನಾಮಿ?
ಸಾಯಿ ವೆಂಕಟೇಶ್ವರ.
ಎಲ್ಲಿದೆ?
ಅಲ್ಲ, ಹಿಂದೆ ಇರೋ ಸಂಸ್ಥೆ.
ಯಾರು ಮಾಡಿರೋದು ಬೇನಾಮಿ? ನಾನು ಮಾಡಿದ್ದೀನಾ? ನಾನಾ ಮಾಡಿರೋನು? ನಾನು ಮಾಡಿದರೆ ಆಯ್ತಪ್ಪ ಒಪ್ಕೊಳ್ಳೋಣ. ನನ್ನಿಂದ ಅದರಲ್ಲೇನು ತಪ್ಪಾಗಿದೆ?
ಹಾಗಾದ್ರೆ ಲೋಕಾಯುಕ್ತ ವರದಿ ಕೊಟ್ಟಿತ್ತು ಏನು ಸರ್ ಹಾಗಾದ್ರೆ ಅವತ್ತಿನ ಕಾಲದಲ್ಲಿ?
ಯಾವ್ದು ಲೋಕಾಯುಕ್ತ ವರದಿ ಸಂತೋಷ್ ಹೆಗಡೆ ಏನು ಕೊಟ್ಟಿದ್ದಾರೆ ನೋಡಿದ್ದೀರಾ? ಅವರು ಹೇಳಿರೋದು ಅಧಿಕಾರಿಗಳು ಮಿಸ್ಲೀಡ್ ಮಾಡಿದ್ದಾರೆ ಅಂತೇಳಿ. ಲೋಕಾಯುಕ್ತ ನಾನು ದುಡ್ಡು ಹೊಡೆದೀನಿ ಅಂತ ಹೇಳಿಲ್ಲ. ನಾನು ಯಾವ 26, 28 ಅರ್ಜಿಗಳು ಬಂದಿತ್ತು, ಅರ್ಜಿ ಆಗದಂಥವ್ರಿಗೆ ಅದರಲ್ಲೇ ಹೆಸರಲ್ಲೇ ಹಾಕಿ ಕೊಟ್ಟಿರೋದು. ನಾನು ರೆಕಮೆಂಡ್ ಮಾಡಿರೋದು, ನಾನು ಕೊಟ್ಟಿರೋದಲ್ಲ. ಆತ ರೆಕಮೆಂಡ್ ಮಾಡಿದ್ದು ಅಲ್ಲಿಂದ ಮುಂದಕ್ಕೆ ಹೋಗೇ ಇಲ್ಲ. ಅದು ಏನು ಅಂತ ನನ್ನ ಮೇಲೆ ಚಾರ್ಜ್ ಮಾಡ್ತಾರೆ, ಏನು ಅಂತ ಆ್ಯಕ್ಷನ್ ತಗೊಳಕ್ಕೆ? ಸತ್ತಿರೋ ಕೇಸ್ ಅದು. ಆ ಕೇಸ್ ಇಟ್ಕೊಂಡು ದಿನ ಅಳ್ಳಾಡ್ಸ್ಕೊಂಡು ಕುಮಾರಸ್ವಾಮಿನೇನೋ ಮಾಡ್ತೀವಿ ಅಂದರೆ ಏನು ಮಾಡೋಕ್ಕೆ? ಏನು
ಸರ್ಕಾರ ಬೀಳ್ಸಕ್ ಮಾತು ಕೊಟ್ಟಿದ್ರಿ ಅಂತಲ್ಲ ಸರ್ ಮೋದಿ ಅವ್ರಿಗೆ?
ನೋಡಪ್ಪ, ನಾನು ಯಾತಕ್ಕೆ ಮಾತು ಕೊಡಲಿ? ನನ್ನ ಕೈಲಿದೆಯಾ? ನಾನೇ ಜ್ಯೋತಿಷ್ಗಾರನ? ಸರ್ಕಾರದ ಇಂಥ ಟೈಮಿಗೆ ತೆಗಿತೀನಿ ಅಂತ ಹೇಳೋಕ್ಕೆ?
ಸರ್,
100 ಕೋಟಿ ಆಫರ್ ಮಾಡಿದ್ರಿ.
ನೀವು ನಾಲ್ಕೈದು ಜನ ಸೇರ್ಕೊಂಡು ಸರ್ಕಾರ.
ಮಂಡ್ಯ ಶಾಸಕರು ಒಂದು ಗಂಭೀರವಾದ ಆರೋಪ ಮಾಡಿದ್ದಾರೆ ಸರ್.
2 ತಿಂಗಳಲ್ಲಿ.
ಯಾರು 100 ಕೋಟಿ ಅಂದರೆ ಅದೆಂಥದ್ದೇನು?
ಅದರಲ್ಲಿ ನಿಮ್ಮ ಹೆಸರನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಅಲ್ಲ.